Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಣ್ಣ ಶಾಸಕರು ಆದಂಥ ಸಮೃದ್ಧಿ ಮಂಜಣ್ಣವರೇ, ಸಂಸದರೇ ಹಾಗೂ ಮುಂದಿನ ಸಂಸದರೇ ಶಾಮಣ್ಣ ಅವರೇ, ನಮ್ಮ ಅಧ್ಯಕ್ಷರು ನಾಗರಾಜಣ್ಣ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಪ್ರೀತಿಯ ಸಾರ್ವಜನಿಕರೇ, ಇವತ್ತಿನ ದಿನ ನಮಗೆ ಸಾರ್ವಜನಿಕ ಚುನಾವಣೆ ಬಂದಿದೆ. ಅಂದ್ರೆ ಇದು ನಮ್ಮ ಚುನಾವಣೆ, ಪಂಚಾಯತಿ ಚುನಾವಣೆ ಅಲ್ಲ, ನಮ್ಮ ದೇಶದ ಚುನಾವಣೆ, ನಮ್ಮ ಭವಿಷ್ಯದ ಚುನಾವಣೆ. ಇವತ್ತಿನ ದಿನ ಯಾವ ತರ ನಮ್ಮ ದೇಶ ಇದೆ, ಯಾಗಿದೆ ಅಂತ ನೀವು ಯೋಚನೆ ಮಾಡಬೇಕು. ಈ ಗ್ಯಾರಂಟಿಗಳು ನಾವು 2000 ಇದನ್ನ ನಂಬ್ಕೊಂಡ್ರೆ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ವಿದೇಶಗಳಿಗೆ ಅಡ ಇಡ್ಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಅದೇ ರೀತಿಯಾಗಿ bjp ಹಾಗೂ jds ಮೈತ್ರಿನ ಅಂತಾರೆ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅಂತ. ಒಂದ್ಸಾರಿ ಯೋಚನೆ ಮಾಡಿ, ಅಂಬೇಡ್ಕರ್ ಅವರನ್ನ 1957ರಲ್ಲಿ ಚುನಾವಣೆಗೆ ನಿಲ್ಸ್ಬಿಟ್ಟು ಸೆಂಟ್ರಲ್ ನಾರ್ತ್ ಮುಂಬೈಯಿಂದ ಸೋಲ್ಸಿದ್ಯಾರು? congress ಅವರವಾ. ಮತ್ತೆ bjp ಅವರನ್ನ ದೇಶ ವಿರೋಧಿ, ಅಂಬೇಡ್ಕರ್ ಅವರನ್ನ bjp ಅವರು ದೇಶ ವಿರೋಧಿ ಅಂತ ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಅಂಬೇಡ್ಕರ್ ಅವರು ಮರಣ ಹೊಂದಾಗ ದೆಹಲಿಯಲ್ಲಿ ಅವ್ರಿಗೆ ಕನಿಷ್ಠ ಪಕ್ಷ ಅವರು ಇದು ಕೂಡ ಕೊಡ್ಲಿಲ್ಲ, ಅವರನ್ನ ದಾನ ಮಾಡಕ್ಕೆ ಜಾಗ ಕೊಡ್ಲಿಲ್ಲ. ಅದೇ 2018ರಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಅವ್ರ ಮನೆಯನ್ನ 100 ಕೋಟಿ ಖರ್ಚು ಮಾಡಿಬಿಟ್ಟು ಸ್ಮಾರಕ ನಿರ್ಮಾಣ ಮಾಡಿ ಓಪನ್ ಮಾಡಿದ್ದಾರೆ. ಅದು ನಮ್ಮ bjp ಅವರು ಅಂಬೇಡ್ಕರ್ ಕೊಡೋ ಮರ್ಯಾದೆ. ಅಂತಹ ಸಮಯದಲ್ಲಿ ಇವತ್ತಿನ ದಿನ ನಮ್ಮ ಸರಿ ಸೆಂಟ್ರಲ್ ಆಯ್ತು, ಲೋಕಲ್ ಬನ್ನಿ. ಈ congress ಏನಾಯ್ತು, ಇಲ್ಲಿಂದ ಕೊತ್ತೂರು ಮಂಜಣ್ಣ ಜೊತೆನೆ ಹೊಟ್ಟೋಯ್ತು. ಅಲ್ಲಿನ ನಾಯಕರು ಎಲ್ಲ ಏನಿದ್ರು ಅಲ್ಲಿಗಲ್ಲಿಗೆ ಮುಗಿಯುತ್ತೆ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಇಲ್ಲಿಗೆ ಬಂದು ಮತ ಭಿಕ್ಷೆ ಕೊಡಿ ಅಂತ ಹೇಳಿದ್ರು. ಅವಾಗ ನಾನೇ ಅಂದೆ ಇಂಥ ವೇದಿಕೆಯಲ್ಲೇ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.